ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಶಶಿಕಲಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಒಂದು ದಿನ ಮಾರುಕಟ್ಟೆಯಲ್ಲಿ ಶಾಪಿಂಗ್ ಮಾಡುವಾಗ ನನಗೆ ಇದ್ದಕ್ಕಿದ್ದಂತೆ ಹೊಟ್ಟೆ ನೋವು ಕಾಣಿಸಿಕೊಂಡಿತು. ನನಗೆ ನಡೆಯಲು ಅಥವಾ ನಿಲ್ಲಲು ಸಾಧ್ಯವಾಗಲಿಲ್ಲ. ನಾನು ನನ್ನ ಪತಿಗೆ ಫೋನ್ ಮಾಡಿದೆ. ಅವರು ಕೆಲಸದಿಂದ ಹಿಂತಿರುಗಿದರು ಮತ್ತು ನಾವು ಒಟ್ಟಿಗೆ ಆಸ್ಪತ್ರೆಗೆ ಹೋದೆವು. ಸ್ಕ್ಯಾನಿಂಗ್ ಮಾಡಿದಾಗ ನನ್ನ ಪಿತ್ತಕೋಶದಲ್ಲಿ ಕಲ್ಲುಗಳಿವೆ ಮತ್ತು ಅದು ಕೂಡ ತೀವ್ರ ಸ್ಥಿತಿಯಲ್ಲಿದೆ ಎಂದು ನನಗೆ ತಿಳಿಸಲಾಯಿತು. ತಕ್ಷಣ ಆಪರೇಷನ್ ಮಾಡಬೇಕಾಗಿದೆ ಎಂದು ಅವರು ನನಗೆ ಹೇಳಿದರು ಮತ್ತು ನನಗೆ IV drips ಹಾಕಲಾಯಿತು. ನಂತರ ಕುಟುಂಬದ ಒಬ್ಬ ಸ್ನೇಹಿತರು ನನ್ನನ್ನು ನೋಡಲು ಬಂದರು ಮತ್ತು ಅವರು ನನಗೆ ಅಮ್ಮ ಭಗವಾನರ ಶ್ರೀಮೂರ್ತಿ ನೀಡಿದರು. ಅದನ್ನು ಹಿಡಿದುಕೊಳ್ಳಿ ಎಂದು ಹೇಳಿ ದೀಕ್ಷೆ ಕೊಟ್ಟು ಪ್ರಾರ್ಥಿಸಿ ಪರಿಹಾರ ಕೇಳಲು ಹೇಳಿದರು. 3 ಗಂಟೆಗಳ ನಂತರ ನನಗೆ ನೋವಿನಿಂದ ಸ್ವಲ್ಪ ಪರಿಹಾರ ಸಿಕ್ಕಿತು. ಮಧ್ಯರಾತ್ರಿ 1 ಗಂಟೆಗೆ ಮತ್ತೆ ನನಗೆ ತೀವ್ರ ನೋವು ಕಾಣಿಸಿಕೊಂಡಿತು. ನನ್ನ ಹೊಟ್ಟೆ ಸಿಡಿದು ಹೋಗುತ್ತಿದೆ ಎಂದು ನನಗೆ ಭಾಸವಾಗತೊಡಗಿತು. ಹೊಟ್ಟೆಯಲ್ಲಿ ತೀವ್ರವಾದ ನೋವಿನಿಂದ ನನಗೆ ನಡೆಯಲು ಸಹ ಸಾಧ್ಯವಾಗಲಿಲ್ಲ. ಆದರೆ ನಾನು ತುರ್ತಾಗಿ ಮೂತ್ರ ವಿಸರ್ಜನೆ ಮಾಡಬೇಕಾಗಿತ್ತು. ಆದ್ದರಿಂದ ನರ್ಸ್ ಸಹಾಯದಿಂದ ನಾನು ಮೂತ್ರ ವಿಸರ್ಜನೆ ಮಾಡಿದೆ. ಮೂತ್ರದಲ್ಲಿ 5 ಕಲ್ಲುಗಳಿದ್ದವು ಎಂದು ನರ್ಸ್ ಹೇಳಿದರು. ಮರುದಿನ ಸ್ಕ್ಯಾನಿಂಗ್ನಲ್ಲಿ ಅವರಿಗೆ ಕಲ್ಲುಗಳಿಲ್ಲ ಮತ್ತು ಎಲ್ಲವೂ ಸಾಮಾನ್ಯವಾಗಿದೆ ಎನ್ನುವುದು ಗೊತ್ತಾಯಿತು. ವೈದ್ಯರು ಆಶ್ಚರ್ಯಚಕಿತರಾದರು ಮತ್ತು ಈ ಪವಾಡದ ಬಗ್ಗೆ ಆಶ್ಚರ್ಯಪಡುತ್ತಿದ್ದರು. ಆರೋಗ್ಯ ಪ್ರದಾತ ವೈದೀಶ್ವರ ಶ್ರೀ ಪರಂಜ್ಯೋತಿಯವರಿಗೆ ನಾನು ಸಲ್ಲಿಸಿದ ಮೊದಲ ಪ್ರಾರ್ಥನೆಯೇ ಅವರ ಅನುಗ್ರಹದಿಂದ ಪವಾಡವಾಗಿ ನನ್ನ ಸಮಸ್ಯೆ ನಿವಾರಣೆಯಾಗಿತ್ತು. ಶ್ರೀ ಪರಂಜ್ಯೋತಿಯವರ ಪ್ರೀತಿಯ ಅನುಗ್ರಹದಿಂದ ನನ್ನ ಇಡೀ ಕುಟುಂಬ ಸುರಕ್ಷಿತವಾಗಿದೆ. ಶ್ರೀ ಪರಂಜ್ಯೋತಿಯವರಿಗೆ ಕೃತಜ್ಞತೆಯನ್ನು ಪದಗಳಲ್ಲಿ ತಿಳಿಸಲು ನನಗೆ ಸಾಧ್ಯವಿಲ್ಲ. ಶ್ರೀ ಪರಂಜ್ಯೋತಿ ನಿಮಗೆ ಅಪಾರ.